ಪ್ರೀತಿಸುವೆ ಪ್ರೀತಿಸುವೆ ಮಿತಿ ಮೀರಿ ನಿನ್ನನು ಪ್ರೀತಿಸುವೆ.
ಹಾಯ್ ಫ್ರೆಂಡ್ಸ್, ಈ ಥರ ವಿಡಿಯೋನ ಅಲೈಟ್ ಮೋಷನಲ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಅಲೈಟ್ ಮೋಷನ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಟ್ಯುಟೋರಿಯಲ್ಸ್ ಪಕ್ಕ ಇರೋ ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ. ನಾನಿಲ್ಲಿ ನೈನ್ ಪಾಯಿಂಟ್ ಸಿಕ್ಸ್ಟೀನ್ ರೇಷನ ತೊಗೊತಾ ಇದ್ದೀನಿ. ಕ್ರಿಯೇಟ್ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ, ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಮೀಡಿಯಾಗೆ ಹೋಗಿ ನಾನಿಲ್ಲೊಂದು ಇಮೇಜ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಮೇಜ್ನ ಸೆಲ್ ಸೆಲೆಕ್ಟ್ ಆದಮೇಲೆ ತ್ರೀ ಡಾಟ್ ಮೇಲೆ ಹೋಗಿ ಫಿಲ್ ಕಾಂಪೋಸಿಷನ್ ಏರಿಯಾ ಅಂತ ಕೊಡಿ. ಇವಾಗ ನಾವು ಇದನ್ನ ಇಮೇಜ್ನ ಜೂಮ್ ಮಾಡ್ಕೋಬೇಕು. ಮೂವ್ ಆ್ಯಂಡ್ ಟ್ರಾನ್ಸ್ಫಾರ್ಮಿಗೆ ಹೋಗಿ ಥರ್ಡ್ ಆಪ್ಷನ್ ಇರುತ್ತಲ್ಲ ಎರೋ ಮಾರ್ಕ್ ಥರ, ಅಲ್ಲಿಗೆ ಹೋಗಿ ರೈಟಿಂದ ಲೆಫ್ಟ್ಗೆ ಇದನ್ನ ಮೂವ್ ಮಾಡಬೇಕು. ಅಲ್ಲಿ ವೈಟ್ ಲೈನ್ ಬರ್ತಾ ಇರುತ್ತೆ ನೋಡಿ, ಮೂವ್ ಆಗಿದ್ದು ಗೊತ್ತಾಗುತ್ತೆ ನಮಗೆ. ಇಷ್ಟು ಸಾಕು. ಇಮೇಜ್ ಮೇಲೆ ಕ್ಲಿಕ್ ಮಾಡಿ. ಇಮೇಜು ಟೂ ಸೆಕೆಂಡ್ ಬಂದಿರುತ್ತೆ. ನಾನು ಇದನ್ನ ಟೆನ್ ಸೆಕೆಂಡ್ವರೆಗೂ ಡ್ರ್ಯಾಗ್ ಮಾಡ್ತಾಯಿದ್ದೀನಿ. ನಿಮ್ಗೆ ಥರ್ಟಿ ಸೆಕೆಂಡ್ ಬೇಕಂದರೆ ಥರ್ಟಿ ಸೆಕೆಂಡ್ ಇದನ್ನ ಡ್ರ್ಯಾಗ್ ಮಾಡ್ಬೋದು. ಓಕೆ, ಇಮೇಜ್ ಮೇಲೆ ಕ್ಲಿಕ್ ಮಾಡಿ, ಇಫೆಕ್ಟ್ಸಿಗೆ ಹೋಗಿ, ಆ್ಯಡ್ ಎಫೆಕ್ಟಿಗೆ ಹೋಗಿ, ಸರ್ಚ್ ಬಾರಲ್ಲಿ ಹೋಗಿ T I L E S tiles ಅಂತ ಸರ್ಚ್ ಮಾಡಿ. ಅದರಲ್ಲಿ ಸ್ಟ್ಯಾಂಡರ್ಡ್ ಸೆಟ್ಟಿಂಗು, ಅದರಲ್ಲಿ ಮಿರರ್ ಅಂತ ಇದೆಯಲ್ಲ ಅದನ್ನ ಆನ್ ಮಾಡ್ಕೊಳ್ಳಿ ಅಷ್ಟೇ. ಇವಾಗ ಇಮೇಜ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇಮೇಜ್ ಮೇಲೆ ಕ್ಲಿಕ್ ಮಾಡಿ, ಮೂವ್ ಆ್ಯಂಡ್ ಟ್ರಾನ್ಸ್ಫಾರ್ಮಿಗೆ ಹೋಗಿ ಫಸ್ಟ್ ಒನ್ ಒಂದು ಕೀ ಹಾಕಿ sweep here to move layer ಅಂತ ಇದೆಯಲ್ಲ ಅಲ್ಲಿಂದ ಲೆಫ್ಟಿಗೆ ಲೆಫ್ಟಿಗೆ ಇದನ್ನು ಮೂವ್ ಮಾಡಬೇಕು. ಎಲ್ಲಿವರೆಗೂ ಅಂದರೆ ಇದೇ ಇಮೇಜ್ದು ಇನ್ನೊಂದು ಪಾ ಇನ್ನೊಂದು ಇಮೇಜು ಇಲ್ಲಿ ಬರ್ತಾ ಇರುತ್ತೆ ಅಲ್ಲಿವರೆಗೂ. ಈಗ ಮಿಡಲ್ಗೆ ಹೋಗಿ, ಅಂದರೆ ನಾನು ಟೆನ್ ಸೆಕೆಂಡ್ ತೊಗೊಂಡಿದ್ನಲ್ವ, ಫೈವ್ ಸೆಕೆಂಡ್ ತೊ ಫೈವ್ ಸೆಕೆಂಡ್ ತೊಗೊಂಡು ಇಲ್ಲೊಂದು ಕೀ ಹಾಕಿ ಇದನ್ನ ಪೂರ್ತಿ ಲೆಫ್ಟಿಗೆ ಮೂವ್ ಮಾಡಿ. ಎಲ್ಲಿವರೆಗೂ ಅಂದರೆ ಇದೇ ಇಮೇಜು ಇಲ್ಲಿ ಕಾಣಿಸೋವರೆಗೂ. ಎಂಡಿಗೆ ಹೋಗಿ ಇಲ್ಲೊಂದು ಕೀ ಹಾಕಿ ಇಮೇಜ್ನ ಮತ್ತೆ ಮಧ್ಯಕ್ಕೆ ತೊಗೊಂಬರ್ಬೇಕು. ಮೊದಲು ಇಲ್ಲೆಲ್ಲಿತ್ತಲ್ಲ ಅಲ್ಲಿಗೆ ಈ ಇಮೇಜ್ನ ತರಬೇಕು. ಓಕೆ, ಇವಾಗ ಆಯಿತು. ಹೇಗೆ ಬಂದಿದೆ ಅಂತ ನೋಡೋಣ. ಇಮೇಜು ಈ ರೀತಿ ಹೇಗೆ ಬಂದಿದೆ. ಇವಾಗ ಇದೇ ಇಮೇಜ್ದು ನಾವು ಇನ್ನೊಂದು ಡೂಪ್ಲಿಕೇಟ್ ಲೇಯರ್ ಮಾಡ್ಕೋಬೇಕು. ಇಮೇಜ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಎರೋ ಮಾರ್ಕ್ ಪಕ್ಕ ಪ್ಲಸ್ ಥರ ಕಾಣಿಸ್ತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ, ಡೂಪ್ಲಿಕೇಟ್ ಲೇಯರ್ ಅಂತ ತಗೊಳ್ಳಿ.
ಫಸ್ಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿ, ಇಫೆಕ್ಟ್ಸಿಗೆ ಹೋಗಿ, ಆ್ಯಡ್ ಇಫೆಕ್ಟಿಗೆ ಹೋಗಿ, ಸರ್ಚ್ ಬಾರಲ್ಲಿ ಸ್ಯಾಚುರೇಷನ್ ಅಂತ ಟೈಪ್ ಮಾಡಿ. ಸ್ಯಾಚುರೇಷನ್ ಆ್ಯಂಡ್ ವೈಬ್ರೆನ್ಸ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಸ್ಟ್ಯಾಂಡರ್ಡ್ ಸೆಟ್ಟಿಂಗು, ಸ್ಯಾಚುರೇಷನ್ನ ಮೈನಸ್ ಹಂಡ್ರೆಡ್ ಇಟ್ಕೋಬೇಕು ಅಷ್ಟೇ. ಫಸ್ಟ್ ಒನ್ ಆಪ್ಷನ್ನ ಇಮೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಫೆಕ್ಟಿಗೆ ಹೋಗಿ ಸ್ಯಾಚುರೇಷನ್ ವೈಬ್ರೇಷನ್ ಸೆಲೆಕ್ಟ್ ಮಾಡಿದ್ರಲ್ಲ, ಅಲ್ಲಿಗೆ ಹೋಗಿ ಆ್ಯಡ್ ಎಫೆಕ್ಟ್ ಅಂತ ಇದೆಯಲ್ಲ, ಆ್ಯಡ್ ಎಫೆಕ್ಟಿಗೆ ಹೋಗಿ ಇದರಲ್ಲಿ ಸರ್ಚ್ ಬಾರಲ್ಲಿ ಹೋಗಿ ಬ್ಲಿಂಕ್ ಅಂತ ಸರ್ಚ್ ಮಾಡಿ. ಬ್ಲಿಂಕಲ್ಲಿ ಸ್ಟ್ಯಾಂಡರ್ಡ್ ಸೆಟ್ಟಿಂಗು, ಬ್ಲಿಂಕಲ್ಲಿ ಒನ್ ಪಾಯಿಂಟ್ ಸಿಕ್ಸ್ಟಿ ಇಟ್ಕೊತಾ ಇದ್ದೀನಿ ಅಷ್ಟೇ ಆಯಿತು. ಇವಾಗ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲೊಂದು ನಾನು ಬ್ಯಾಕ್ಗ್ರೌಂಡನ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ತ್ರೀ ಡಾಟ್ ಮೇಲೆ ಹೋಗಿ ಫಿಲ್ ಕಾಂಪೋಸಿಷನ್ ಏರಿಯಾ ಅಂತ ಕೊಡಿ. ಕಲರ್ ಆ್ಯಂಡ್ ಫಿಲ್ಲಿಗೆ ಹೋಗಿ ಇದರಲ್ಲಿ ಬ್ಯಾ ಬ್ಲ್ಯಾಕ್ನ ನಾನು ತಗೊತಾ ಇದ್ದೀನಿ. ಇದು ಕೂಡ ಎರಡು ಸೆಕೆಂಡ್ ಬಂದಿರುತ್ತೆ. ಇದನ್ನು ಕೂಡ ನಾವು ಎಂಡ್ವರೆಗೂ ಡ್ರ್ಯಾಗ್ ಮಾಡಬೇಕು. ಇಮೇಜ್ ಇದು ಬ್ಯಾಕ್ಗ್ರೌಂಡ್ ತೊಗೊಂಡಿರ್ತೀವಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಇಫೆಕ್ಟ್ಸ್ ಮೇಲೆ ಕ್ಲಿಕ್ ಮಾಡಿ, ಆ್ಯಡ್ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿ, ಸರ್ಚ್ ಬಾರಲ್ಲಿ ಹೋಗಿ ಸಿಂಪಲ್ ಸ್ಟಾರ್ ಫೀಲ್ಡ್ ಅಂತ ಇದೆಯಲ್ಲ, ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಅದರಲ್ಲಿ ಸ್ಟ್ಯಾಂಡರ್ಡ್ ಸೆಟ್ಟಿಂಗು, ಅದರಲ್ಲಿ ಫಸ್ಟ್ಗೆ ಒಂದು ಕೀ ಹಾಕ್ಕೊಂಡು ಎಂಡಿಗೆ ಒಂದು ಕೀ ಹಾಕ್ಕೊಂಡು ಎಕ್ಸ್ ವ್ಯಾಲ್ಯೂನ ಟೂ ಥೌಸಂಡ್ ಇಟ್ಕೊಳ್ಳಿ. ನೀವು ಮೂವತ್ತು ಸೆಕೆಂಡ್ ವೀಡಿಯೋ ಮಾಡುವಂಗಿದ್ರೆ ನೀವು ಫೋರ್ ತೌಸಂಡ್ ಇಟ್ಕೋಬೇಕು. ನಾನು ಟೂ ತೌಸಂಡ್ ಇಟ್ಕೊತಾ ಇದ್ದೀನಿ. ಸೈಜ್ನ ಟೂ ಫಿಫ್ಟಿ ಇಟ್ಕೊಳ್ಳಿ. ನೀವಿಲ್ಲಿ ಕಲರ್ ಕೂಡ ಚೇಂಜ್ ಮಾಡ್ಬೋದು, ನಾನಿಲ್ಲಿ ಚೇಂಜ್ ಮಾಡ್ತಾಯಿಲ್ಲ ಅಷ್ಟೇ. ಓಕೆ, ಇವಾಗ ಈ ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡಿ, ಬ್ಲೆಂಡಿಂಗ್ ಆ್ಯಂಡ್ ಅಪಾಸಿಟಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಲೈಟ್ ಏನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಸ್ಕ್ರೀನ್ ಅಂತ ಕೊಟ್ಕೊಳ್ಳಿ. ಇವಾಗ ಈ ಥರ ಬಂದಿದೆ.
ನಾವು ಇದಕ್ಕೊಂದು ಮ್ಯೂಸಿಕ್ ಹಾಕಬೇಕು. ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ, ಆಡಿಯೋ ಮೇಲೆ ಕ್ಲಿಕ್ ಮಾಡಿ. ಇಲ್ಲೊಂದು ನಾನು ಮ್ಯೂಸಿಕ್ ಹಾಕ್ತಾಯಿದ್ದೀನಿ. ಈ ಮ್ಯೂಸಿಕ್ಕು ನಾನು ತೊಗೊಂಡಿದ್ನೆಲ್ಲ ಇಮೇಜು ಅಲ್ಲಿ ಜಾಸ್ತಿ ಬಂದಿರುತ್ತೆ. ಇವಾಗ ನಾನು ಇಲ್ಲಿಗೆ ಕಟ್ ಮಾಡ್ತಾಯಿದ್ದೀನಿ, ಇಷ್ಟು ಮಾತ್ರ ಇಟ್ಕೊತಾ ಇದ್ದೀನಿ. ಇವಾಗ ಇಮೇಜ್ ಈಗ ಆಡಿಯೋ ಹಾಕಿದ್ದೀವಲ್ಲ, ಅದ್ರ ತಕ್ಕ ಹಾಗೆ ನಾವು ಲಿರಿಕ್ಸ್ನ ಬರ್ಕೋಬೇಕು. ಓಕೆ, ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ, ಎ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ರೋಬೋಟ್ ರೆಗ್ಯುಲರ್ಗೆ ಹೋಗಿ ರೋಬೋಟ್ ಬೋಲ್ಡ್ ಇಟಾಲಿಕ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಸೈಜ್ನ ಇನ್ಕ್ರೀಸ್ ಮಾಡ್ತಾಯಿದ್ದೀನಿ, ಫೋರ್ಟಿ ಪಿ ಟಿ ಇಟ್ಕೊತಾ ಇದ್ದೀನಿ. ಇಲ್ಲಿ ಕಲರ್ನ ಚೇಂಜ್ ಮಾಡ್ತಾಯಿದ್ದೀನಿ, ಬ್ಲ್ಯಾಕ್ ಕಲರ್ನ ಚೇಂಜ್ ಮಾಡಬೇಕು. ಓಕೆ, ಇವಾಗ ಇದಾಯಿತು. ಇದನ್ನ ನಾನು ಎಂಡ್ವರೆಗೂ ಡ್ರ್ಯಾಗ್ ಮಾಡ್ತಾಯಿದ್ದೀನಿ. ನಮ್ಮ ಲಿರಿಕ್ಸು ಎಲ್ಲಿವರೆಗೂ ಬರುತ್ತೆ ನೋಡಿ, ಅಲ್ಲಿ ಕಟ್ ಮಾಡ್ಕೊಳ್ಳಿ. ನನ್ನ ಲಿರಿಕ್ಸು ಇಲ್ಲಿವರೆಗೂ ಬರುತ್ತೆ, ನಾನು ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಇವೆರಡರ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಕೊಡಬೇಕು, ಈ ಥರ ಕಟ್ ಮಾಡಬೇಕು. ಇವಾಗ ನೆಕ್ಸ್ಟ್ ಲಿರಿಕ್ಸ್ನ ನನ್ನ ನೆಕ್ಸ್ಟ್ ಲಿರಿಕ್ಸ್ ಕೂಡ ಇದೇ ಬರುತ್ತೆ, ಹಂಗಾಗಿ ನಾನು ಅದನ್ನ ಇಡ್ತಾಯಿದ್ದೀನಿ. ಇವಾಗ ಈ ಲಿರಿಕ್ಸ್ ಮೇಲೆ ಕ್ಲಿಕ್ ಮಾಡಿ, ಎಡಿಟ್ ಟೆಕ್ಸ್ಟಿಗೆ ಹೋಗಿ ಇದನ್ನ ಎರೇಸ್ ಮಾಡಿ ಮುಂದಿನ ಲಿರಿಕ್ಸ್ನ ಬರ್ಕೋಬೇಕು. ಓಕೆ ಓಕೆ ಕೊಡೋದು. ಇದೇ ಥರ ಲಿರಿಕ್ಸ್ನ ಕಟ್ ಮಾಡೋದು, ಮುಂದಿನ ಲಿರಿಕ್ಸ್ನ ಎರೇಸ್ ಮಾಡಿ ಮುಂದಿನ ಲಿರಿಕ್ಸ್ನ ಬರ್ಕೋಬೇಕು. ನಾನಿಲ್ಲಿ ಎಲ್ಲ ಲಿರಿಕ್ಸ್ನ ಹಾಕ್ಕೊಂಡಿದ್ದೀನಿ. ಇವಾಗ ಈ ಲಿರಿಕ್ಸ್ಗೆ ಎಫೆಕ್ಟ್ ಕೊಡೋಣ. ಲಿರಿಕ್ಸ್ ಮೇಲೆ ಕ್ಲಿಕ್ ಮಾಡಿ, ಎಫೆಕ್ಟ್ಸಿಗೆ ಹೋಗಿ, ಆ್ಯಡ್ ಎಫೆಕ್ಟಿಗೆ ಹೋಗಿ, ಟೆಕ್ಸ್ಟಿಗೆ ಹೋಗಿ, ಇದರಲ್ಲಿ ಟೆಕ್ಸ್ಟ್ ಟ್ರಾನ್ಸ್ಫಾರ್ಮ್ ಅಂತ ಇದೆಯಲ್ಲ ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದರಲ್ಲಿ ಸ್ಟ್ಯಾಂಡರ್ಡ್ ಸೆಟ್ಟಿಂಗು, ಟೆಕ್ಸ್ಟ್ ಟ್ರಾನ್ಸ್ಫರ್ ಮೇಲೆ ಕ್ಲಿಕ್ ಮಾಡಿ, ರೇಂಜಿಗೆ ಹೋಗಿ, ಇದರಲ್ಲಿ ಫೇಸ್ ಅಂತ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟಿಗೆ ಒಂದು ಕೀ ಹಾಕಿ ಮೈನಸ್ ಫಿಫ್ಟೀನ್ ಇಟ್ಕೊಬೇಕು. ಮ ಅರ್ಧಕ್ಕಿಂತಲೂ ಜಾಸ್ತಿ ಇಟ್ಕೊಂಡು ಇನ್ನೊಂದು ಕೀ ಹಾಕಿ ಇದನ್ನ ಮೈನಸ್ ಹಂಡ್ರೆಡ್ ಮಾಡಬೇಕು. ಟ್ರಾನ್ಸ್ಫರ್ ಮೇಲೆ ಹೋಗಿ ಇದರಲ್ಲಿ ಆ್ಯಂಗಲ್ನ ಒನ್ ಇಟ್ಕೊಬೇಕು, ಸ್ಕೇಲ್ನ ಮೈನಸ್ ಒನ್ ಇಟ್ಕೊಬೇಕು. ವಿಜುವಲ್ ಆರ್ಟಿವಿಟ್ಸ್ ಅಂತ ಇದೆಯಲ್ಲ ಇದರಲ್ಲಿ ಫಿಲ್ ಕಲರ್ನ ಆನ್ ಮಾಡ್ಕೋಬೇಕು. ಇಲ್ಲಿ ಗ್ರೀನ್ ಕಲರ್ಗೆ ಹೋಗಿ ನಾನಿಲ್ಲಿ ಪಿಂಕ್ ಕಲರ್ನ ಚೇಂಜ್ ಮಾಡ್ತಾಯಿದ್ದೀನಿ. ಇಲ್ಲಿ ಇಂಟರ್ಪೋಲೇಷನ್ ಈಸಿಂಗ್ ಅಂತ ಇದೆಯಲ್ಲ ಇದರಲ್ಲಿ ಹೋಗಿ ಓವರ್ಲ್ಯಾಪ್ನ ಫಾರ್ಟಿ ಇಟ್ಕೊತಾ ಇದ್ದೀನಿ.
ಇಲ್ಲಿ ಸೇಪಲ್ಲಿ ಸ್ಮೂತ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಹೇಗೆ ಬಂದಿದೆ ಅಂತ ನೋಡೋಣ. ಹೇಗೆ ಬಂದಿದೆ. ಇವಾಗ ಈ ಇಫೆಕ್ಟ್ ಇದು ಲಿರಿಕ್ಸ್ ಮೇಲೆ ಕ್ಲಿಕ್ ಮಾಡಿ ಇಫೆಕ್ಟ್ಸಿಗೆ ಹೋಗಿ ತ್ರೀ ಡಾಟ್ ಮೇಲೆ ಹೋಗಿ ಕಾಪಿ ಇಫೆಕ್ಟ್ ಅಂತ ಕೊಡಬೇಕು. ಇದನ್ನ ಮುಂದಿನ ಲೇಯರ್ಸ್ಗೆಲ್ಲ ಪೇಸ್ಟ್ ಮಾಡ್ತಾ ಹೋಗಬೇಕು. ಇದೇ ಥರ ಎಲ್ಲ ಲಿರಿಕ್ಸ್ನು ಲಿರಿಕ್ಸ್ಗೂ ಎಫೆಕ್ಟ್ನ ಪೇಸ್ಟ್ ಮಾಡ್ತಾ ಹೋಗಬೇಕು. ಇವಾಗ ಹೇಗೆ ಬಂದಿದೆ ಅಂತ ನೋಡೋಣ. ಇವಾಗ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಎಕ್ಸ್ಪೋರ್ಟ್ ಅಂತ ಕೊಟ್ಟರೆ ಎಕ್ಸ್ಪೋರ್ಟ್ ಆದಮೇಲೆ ಸೇವ್ ಗ್ಯಾಲರಿಗೆ ಸೇವ್ ಮಾಡ್ಕೋಬೋದು. ಇದೇ ಥರ ನಮ್ಮ ವಿಡಿಯೋನ ನೋಡ್ತಾಯಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ಸ್ ಮಾಡಿ. Thank you for the watching. ಇವಾಗ ಸೇವ್ ಅಂತ ಕೊಟ್ಕೊಳ್ಳಿ, ಗ್ಯಾಲರಿಗೆ ಸೇವ್ ಆಗಿರುತ್ತೆ.